ನಾನು ಸುಮಾರು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ನಾನು ಚಿತ್ರರಂಗಕ್ಕೆ ಬಂದೆ. ರಾಜ್ಕುಮಾರ್ ಬಿಟ್ಟರೆ ನಾನೇ ತುಂಬ ಹಳಬಳು ಅಂತ ಇಟ್ಕೊಳ್ಳಿ.
ಎಲ್ಲ ಕಲಿತವರು, ಚಿಂತಕರು, ಅದು ಇದು ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಹಾಗೆಲ್ಲ ಅಂದರೆ ಏನು, ಏದ್ರ ಬಗ್ಗೆ ಚಿಂತೆ ಮಾಡ್ತಾರೆ ಇವರು? ಮತ್ತು ಈ ವಿಶ್ವವಿದ್ಯಾನಿಲಯ ಒಳಗಡೆ ಬರಬೇಕು ಅಂತಂದರೆ ನನ್ನ ಕಾಲೆಲ್ಲ ಎಷ್ಟು, ನಮ್ಮ ಹುಡುಗ ಬಂದು, ನಮ್ಮ ಮೈತ್ರಿ ಬಂದು ನನ್ನ ಕೈ ಹಿಡ್ಕೊಂಡ, ಇಲ್ಲದಿದ್ರೆ ನಾನು ಎಲ್ಲಿ ಬೀಳ್ತಾ ಇದ್ನೋ ಏನಂದರೆ ನಂಗೆ ಯಾವ ಯೋಗ್ಯತೆಯೂ ಇಲ್ಲ ಇಲ್ಲಿ ಬರೋಕ್ಕೆ ಅಂತ. ಮತ್ತು ಇದು ಎಂಥ ಸಭಾಂಗಣ, ಬಾಪೂಜಿಯವರು ಬಂದು ಇಲ್ಲಿ ಭಾಷಣ ಮಾಡಿದ್ರು ಸರ್. ಇವ್ರು ಹೇಳಿದಾಗ ನನಗೆ ಆ ಅಂತ
ಅಂತ ಎಲ್ಲ ಎಲ್ಲ ಮತ್ತೆ ಪ್ರಶಸ್ತಿ, ಬರ್ಗೂರವರು ರಾಜಲಕ್ಷ್ಮಿ ಅವರ ಹೆಸರಲ್ಲಿ ಪ್ರಶಸ್ತಿ ಕೊಡ್ತೀವಿ ಅಂತ ಹೇಳಿದಾಗ ನಂಗೆ ತುಂಬಾ ಬೇಜಾರಾಯ್ತು. ನನ್ನ ಸ್ನೇಹಿತೆಯ ಹೆಸರಿನ ಪ್ರಶಸ್ತಿಯನ್ನ ನಾನು ತಗೋಬೇಕಾ ಅಂತ. ಯಾಕೆಂದ್ರೆ ಅವರು ಸೂರ್ಯ ಸಿನಿಮಾ ಚಿತ್ರೀಕರಣ ಸಮಯದಲ್ಲಿ ನಾನು ಅವ್ರನ್ನ ಭೇಟಿಯಾಗಿದ್ದು, ಮಕ್ಕಳೆಲ್ಲ ಇನ್ನೂ ಪುಟ್ಟ ಪುಟ್ಟವರಾಗಿದ್ರು. ಮೊದಲ ನೋಟಕ್ಕೆ ಅವರು ಎಷ್ಟು ಆತ್ಮೀಯರಾದ್ರು ಅಂತಂದ್ರೆ ಬೆಳಗಿನಿಂದ ಸಂಜೆವರೆಗೂ ನಮ್ಗೆ ಹರಟೆ ಹೊಡೆಯೋದು, ಆ ತಿಂಡಿ ಆ ಊಟ ಇದ್ರ ಬಗ್ಗೆನೇ ಮಾತಾಡೋದು. ಅವರು ಬರೀ ಸ್ನೇಹಿತೆ ಅಷ್ಟೇ ಅಲ್ಲ, ವಾತ್ಸಲ್ ವಾತ್ಸಲ್ಯಮಯ ಆಗಿದ್ರು. ಗುಣವಂತೆ, ಶೀಲವಂತೆ, ಬುದ್ಧಿವಂತೆ, ವಿದ್ಯೆ ವಿದ್ಯಾವಂತೆ ಏನೆಲ್ಲ ಆಗಿದ್ರು. ತನ್ನ ಪತಿಯ ಕಾರ್ಯದಲ್ಲಿ ಅವರ ಬೆನ್ನೆಲುಬಾಗಿ ನಿಂತವರು ನಮ್ಮ ರಾಜಲಕ್ಷ್ಮಿ. ಅವ್ರದ್ದು ಯಾವುದೇ ಕೆಲಸ ಆಗಿರ್ಬೋದು, ಒಂಥರ ನೆಮ್ಮದಿಯಾಗಿ ಅವರು ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಡು ಬರ್ತಿದ್ರು. ಇವರು ಎಷ್ಟೋ ಸಲ ಅವರ ಹಿಂದೆ ಹೋಗಿ ಅವರ ಬೇಕು ಬೇಡಗಳನ್ನೆಲ್ಲ ನೋಡ್ಕೋತಾ ಇದ್ದವರು. ಪ್ರತಿಯೊಬ್ಬ ಹೆಂಡತಿನೂ ಹಾಗೆ ಮಾಡ್ತಾಳೆ ಅಂತ, ಓ ನಿಮ್ಮ ಥರ ನಾನು ಕೆಲಸ ಮಾಡಿದ್ದೀನಿ ಸುಮ್ಮನೆ ರೀ, ನನಗೂ ಸುಸ್ತಾಗಿರುತ್ತೆ ಅನ್ನೋರು ಎಷ್ಟೊಂದು ಜನ ಇದ್ದಾರೆ. ಅವರು ಯಾವಾಗಲೂ ಸೌಮ್ಯ ಸೌಮ್ಯ ಸ್ವಭಾವದವರು ಅಂತ ಹೇಳಬೇಕು. ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ತವರಿಂದ ಏನಾದರೂ ಉಡುಗೊರೆ ಕೊಟ್ಟರೆ ತುಂಬ ಆಪ್ಯಾಯಮಾನವಾಗಿರುತ್ತೆ. ಅದು ಏನೇ ಆಗಿರ್ಬೋದು, ಒಂದು ಬ್ಲೌಸ್ ಪೀಸ್ ಆಗಿರ್ಬೋದು, ಅದ್ರ ಜೊತೆ ಅರಿಶಿನ ಕುಂಕುಮ ಇಟ್ಟು ಕೊಟ್ಬಿಟ್ರೆ, ಓ ನಮ್ಮ ಅಮ್ಮನ ಮನೆಯದು, ನನ್ನ ತವ್ರ ಮನೆಯದು ಏನು ಕೊಟ್ಟಿದ್ದಾರೆ ಗೊತ್ತಾ ಅಂತ ಕುಚ್ಕೊಳ್ಳೋದು. ಅಂಥದ್ರಲ್ಲಿ ಅವ್ರಿಗೆ ಆಸ್ತಿನೇ ಕೊಟ್ಟರೆ ಅದು ತನ್ನ ಊರಿನ ಬಡ ಮಕ್ಕಳಿಗೆ ಶಾಲೆಗೋಸ್ಕರ ಉಪಯೋಗಿಸಿದ್ರಂತೆ. ಎಂಥ ಮಹಾನ್ ವ್ಯಕ್ತಿ ಅಲ್ವಾ, ಎಂಥ ತ್ಯಾಗಮೂರ್ತಿ ಅಲ್ವಾ. ನನಗೆ ಸುಂದರ ಸುಂದರರಾಜ್ ಅವರು ಹೇಳಿದ್ದದು. ಆಮೇಲೆ ಹೌದಾ, ಈ ಥರನೂ ಇರ್ತಾರ, ನಾನಾಗಿದ್ರು ಕೊಡ್ತಾ ಇರ್ಲಿಲ್ಲಪ್ಪ ಅಂತ ಈ ಥರ ಎಲ್ಲ ಹೇಳ್ತಿದ್ದೆ. ಬಟ್ ಅವರು ನೋಡಿ, ಸಾಕು ನಮಗಿರೋದು ಸಾಕು, ಎರಡು ಚಿನ್ನದಂಥ ಮಕ್ಕಳು ಕೊಟ್ಟಿದ್ದಾರೆ, ಅವರು ವಿದ್ಯಾವಂತರನ್ನಾಗಿ ಅವರು ಒಂದು ಜೀವನದಲ್ಲಿ ನೆಲೆ ಕಂಡ್ಕೊಂಡ್ಮೇಲೆ ಅವರು ನೆಮ್ಮದಿಯಾಗಿ ಅವರು ಇದ್ದರು ಅಂತ ಅನ್ಕೋತೀನಿ. ಆಮೇಲೆ ಅವರ ಒಂದು ಕೊನೆ ದಿನಗಳಲ್ಲಿ ಅವ್ರಿಗೆ ಮೈಗೆ ಹುಷಾರಿಲ್ಲ ಅಂತಂದಾಗ ನಾನು ಯಾವುದೋ ಅವ್ರ ಮನೆ ಹತ್ರ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಯ್ಯೋ ರಾಜಲಕ್ಷ್ಮಿಗೆ ಮೈಗೆ ಹುಷಾರಿಲ್ವಂತೆ, ನಾವು ಹೋಗಿ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋದರೆ ಆಕೆ ತೀರೆ ಹೋಗಿದ್ದಾರೆ.
ಅಯ್ಯೋ, ಎಷ್ಟು ಶಾಕ್ ಆಯಿತು ಅಂತಂದರೆ, ಇದೇನಿದು ನಾನು ನೋಡೋಕ್ಕೆ ಬಂದೆ, ಅವ್ರು ಇಲ್ವೇ ಇಲ್ವಲ್ಲ ಅಂತ ಅಂತ ಅಂದ್ಬಿಟ್ಟು ತುಂಬ ಬೇಜಾರಾಯಿತು. ಅಂಥ ಒಂದು ಗೆಳತಿಯನ್ನು ನಾನು ಕಳ್ಕೊಂಡಿದ್ದು. ಏನು ಬಂದವರೆಲ್ಲ ಹೋಗಲೇಬೇಕಲ್ವ, ಆದರೆ ಒಂದು ಪರಿಪೂರ್ಣ ಜೀವನವನ್ನು ಅವರಿನ್ನೂ ಅನುಭವಿಸ್ಬೋದಾಗಿತ್ತು. ಆ ದೇವರು ಯಾಕೆ ಅದಕ್ಕೆ ಕರುಣೆ ತೋರಿಸ್ಲಿಲ್ಲ ಅಂತ ಬೇಜಾರಾಯಿತು. ಸರ್, ಏನೇ ಆಗಲಿ ಅವರ ಹೆಸರಲ್ಲಿ ಅವರನ್ನು ಜೀವಂತವಾಗಿ ಈ ಥರ ಪ್ರಶಸ್ತಿ ಕೊಟ್ಟು ಅವರನ್ನು ಜೀವಂತವಾಗಿ ಉಳಿಸಿದ್ದೀರಾ. ನಿಮಗೆ ನಿಮ್ಮ ಮಕ್ಕಳಿಗೆ ಧನ್ಯವಾದಗಳು ಸರ್. ಮತ್ತು ಇವರೆಲ್ಲ ಹೇಳ್ತಾಯಿದ್ರು ನಾನು ತುಂಬ ಸಾಧನೆ ಮಾಡಿದ್ದೀನಿ ಅದು ಇದು ಅಂತ. ನನಗೇನು ಗೊತ್ತಿಲ್ಲ. ನಾನು ಸುಮಾರು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ನಾನು ಚಿತ್ರರಂಗಕ್ಕೆ ಬಂದೆ. ರಾಜ್ಕುಮಾರ್ ಬಿಟ್ಟರೆ ನಾನೇ ತುಂಬ ಹಳಬಳು ಅಂತ ಇಟ್ಕೊಳ್ಳಿ, ಹಾಗಂತ ಅನಿಸುತ್ತಾ? ನಾನು ಸತಿ ನರ್ಮದ ಸತಿ ನರ್ಮದಾ ಅಂತ ಒಂದು ಚಿತ್ರ,
ಅದರಲ್ಲಿ ರಾಜ್ಕುಮಾರ್ ಅವರು ಹೀರೋ ಆಗಿ ಮಾಡಿದರು. ನನಗೆ ಏಳು ವರ್ಷ. ನಮ್ಮ ಸಿ ವಿ ಶಿವಶಂಕರ್ ಅವರು, ನೀವೆಲ್ಲ ಕೇಳಿದ್ದೀರಾ, ಡೈರೆಕ್ಟ್ರು. ಅವರು ನನಗೆ ಒಂದು ಅವ್ರ ಮಗಳಾಗೋ ತಂಗಿಯಾಗೋ ಒಂದು ಪಾತ್ರಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಆ ಸಿನಿಮಾ ಆಯಿತೋ ಹೋಯ್ತೋ ಏನೂ ನನಗೆ ಗೊತ್ತಿಲ್ಲ, ಆದರೆ ಅದರದ್ದು ಪೇಪರ್ ಕಟ್ಟಿಂಗ್ ಮಾತ್ರ ಅದು ನನಗೆ ಕಳಿಸ್ಕೊಟ್ರು ಅವರು. ನೋಡು ನೀನು ಏನೇನು ಏನು ಮಾಡಿದ್ಯಾ ನೋಡು ನೀನು ಅಂತ ಅಂದ್ಬಿಟ್ಟು. ಅಯ್ಯೋ ಹೌದಾ, ನಾನು ಅಷ್ಟೊಂದು ಕೆಲಸ ಮಾಡಿದ್ದೀನ ಅಂತ. ಅದಾದಮೇಲೆ ಸಾವಿರದ ಒಂಬೈನೂರ ಅರವತ್ನಾಲ್ಕು ಅರವತ್ತೈದು ಇರಬೇಕು, ಧೂಮಕೇತು ಅನ್ನೋ ಚಿತ್ರ ಚಿತ್ರೀಕರಣ ಆದಾಗ ಅದೇ ರಾಜ್ಕುಮಾರ್ ಅವರೊಟ್ಟಿಗೆ ನಾನು ಅವರ ಗೆಳತಿಯಾಗಿ ಒಂದು ಸ್ವಿಮ್ಮಿಂಗ್ ಸೀನಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಸೊ ಅದು ನನ್ನ ಹೆಮ್ಮೆ, ಯಾಕಂದರೆ ಅವ್ರ ಮುಖಾಂತರನೇ ನಾನು ಚಿತ್ರರಂಗಕ್ಕೆ ಬಂದಿದ್ದೀನಲ್ಲ ಅಂತ ಅಂದ್ಬಿಟ್ಟು. ಅದಾದಮೇಲೆ ನಂಗೆ ಮರ್ತೋಯ್ತು. ಆಮೇಲೆ ಕಾರಣಾಂತರಗಳಿಂದ ನಾನು ನಾಟಕ ರಂಗಕ್ಕೆ ಬಂದೆ. ಎಷ್ಟು ಸಾವಿರ ನಾಟಕಗಳಾಯಿತು, ಹಳ್ಳಿ ಪಳ್ಳಿ ಎಲ್ಲ ಕಡೆನೂ ನಾಟಕಗಳನ್ನು ಮಾಡಿದ್ದೀನಿ, ಎಲ್ಲ ಭಾಷೆಗಳಲ್ಲೂ ನಾಟಕ ಮಾಡಿದ್ದೀನಿ. ಮತ್ತು ಬೆನಕ ತಂಡ, ನಟರಂಗ ತಂಡ ಇದರಲ್ಲೆಲ್ಲ ಪಾತ್ರ ವಹಿಸಿ ಉತ್ತಮವಾದ ನಾಟಕಗಳಲ್ಲಿ ಪಾತ್ರ ವಹಿಸೋದು. ನಾವು ಹಳ್ಳಿ ನಾಟಕದಲ್ಲಿ ಮಾಡ್ತಾ ಇದ್ದಂಥ ಅಭಿನಯಕ್ಕೂ ಇದಕ್ಕೂ ಎಷ್ಟು ವ್ಯತ್ಯಾಸ ಇದೆ. ನನ್ನ ಮೊದಲನೇ ನಾಟಕ ನನಗೆ ಜ್ಞಾಪಕ ಇರೋದು ಅಂದರೆ ಬಬ್ರು ವಾಹನ. ಅದರಲ್ಲಿ ನಾನು ಆವಾಗ ನನಗೆ ಹದಿನೈದು ಹದಿನಾರು ವರ್ಷ. ಅವನು ಬಬ್ರು ವಾಹನ ಬಂದು ಮಾತೆ, ನಾನು ಉಲೂಚಿ ಪಾತ್ರ ಮಾಡಿದ್ದೆ. ಮಾತೆ ನಮಸ್ಕರಿಸುವೆ ಅಂದರೆ ನಿನಗೆ ಮಂಗಳವಾಗಲಿ ಮಗನೇ ಅಂತ, ಈ ಥರ ಎಲ್ಲ ಒಂಥರ ಅದೆಲ್ಲ ಗೊತ್ತೇ ಇಲ್ಲ ನೋಡಿ. ಆಮೇಲೆ ಈ ಕಡೆ ಬಂದಾಗ ಎಷ್ಟು ಸಹಜವಾಗಿ ಅಭಿನಯಿಸಬೇಕು ಅನ್ನೋದನ್ನು ಹೇಳ್ಕೊಟ್ರು. ಅದು ಅದರಿಂದ ಅವಾಗಿಂದ ನಾನು ಬೆಳೀತಾ ಹೋದೆ ಅಂತ ಅಂತ ಅನ್ಕೋತೀನಿ. ಇವಾಗಲೂ ನಾನೇನು ತುಂಬ ಉತ್ತಮ ಕಲಾವಿದೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ. ಲೋಕೇಶ್ ಅವರು ಕೂಡ ನನಗೆ ನೀನು ಉತ್ತಮ ಕಲಾವಿದೆ ಅಂತ ಯಾವತ್ತೂ ಹೇಳಿಲ್ಲ. ಏನಂದರೆ ತುಂಬ ಸಹಜವಾಗಿರ್ತೀಯ ಅಷ್ಟೇ, ನಿನ್ನ ಯೋಗ್ಯತೆ ಬೇರೆ ಏನೂ ಇಲ್ಲ ಅಂತ ಹೇಳ್ತಾ ಇದ್ರು. ಸರಿ, ನಾನು ಅದಕ್ಕೆ ಒಪ್ಕೊಂಡ್ಬಿಟ್ಟಿದ್ದೆ. ಯಾಕಂದರೆ ಅವರು ತಮ್ಮ ಪಾತ್ರಗಳು ಒಂದೊಂದು ಪಾತ್ರವನ್ನು ಮಾಡಬೇಕಾದ್ರೆ ಅದರಲ್ಲಿ ಅವರು ಇನ್ವಾಲ್ವ್ ಆಗ್ತಾ ಇದ್ರಲ್ಲ, ಅದು ಹೇಗೆ ಸಾಧ್ಯ ಅಂತ. ನಾವೆಲ್ಲ ಮನೇಲಿ ಇರ್ತಾ ಇದ್ವಿ, ಜೊತೆಲಿ ಮಾತು ಕತೆ ಎಲ್ಲ ಇರ್ತಿತ್ತು. ಅವ್ರು ಯಾವಾಗ ಆ ಪಾತ್ರದಲ್ಲಿ ಒಳಗಡೆ ಹೋಗ್ತಿದ್ರು, ಯಾವಾಗ ಅಭ್ಯಾಸ ಮಾಡ್ತಾ ಇದ್ರ ಏನು ಅನ್ನೋದು ನಮಗೆ ಗೊತ್ತೇ ಆಗ್ತಾ ಇರ್ಲಿಲ್ಲ. ಅಷ್ಟು ಚೆನ್ನಾಗಿ ಅವರ ಪಾತ್ರಗಳನ್ನು ನಿರ್ವಹಿಸ್ತಾ ಇದ್ರು. ಬರಗೂರು ರಾಮಚಂದ್ರಪ್ಪ ಅವರ ಸಿನಿಮಾದಲ್ಲೂ ಅವರು ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ನಾನು ಕೂಡ ಅವರ ಒಂದೇ ಒಂದು ಚಿತ್ರದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಅವ್ರು ಎಷ್ಟೊಂದು ಚಿತ್ರಗಳನ್ನು ತೆಗೆದಿದ್ದಾರೆ, ನನ್ನನ್ನು ಮರ್ತೇ ಬಿಟ್ರು ಅವರು. ಇವನ್ ಮಾತ್ರ ಎಲ್ಲ ಚಿತ್ರದಲ್ಲೂ ಆ್ಯಕ್ಟ್ ಮಾಡಿಸಿದ್ದಾರೆ, ನನ್ನನ್ನು ಮಾತ್ರ ಒಂದೇ ಒಂದು ಚಿತ್ರದಲ್ಲಿ ಆ್ಯಕ್ಟ್ ಮಾಡಿಸಿದ್ದಾರೆ. ಇದಕ್ಕಾಗಿ ನಿಮಗೆ ಧನ್ಯವಾದಗಳು ಸರ್. ಇನ್ನು ಮುಂದೆ ಆದರೂ ನನ್ನನ್ನು ಪ್ರತಿಯೊಂದು ಚಿತ್ರದಲ್ಲೂ ಹಾಕೊಳ್ಳಿ ಸರ್ ಅಂತ ಹೇಳಿ. ಮತ್ತು ಇನ್ನೇನು ಹೇಳಿ, ಇನ್ನೇನು ಬೇಕಾದಷ್ಟಿದೆ ಹೇಳೋಕ್ಕೆ, ಆಮೇಲೆ ನಿಮಗೆ ಬೋರ್ ಆದರೆ ತುಂಬ ಕಷ್ಟ. ನಮ್ಮ ಗಾಯತ್ರಿ ಅವರು, ಗಾಯತ್ರಿ ಅಂದರೆ ಬೇರೆ ಅಲ್ಲ, ಗಿರಿಜಾ ಅಂದರೆ ಬೇರೆ ಅಲ್ಲ. ಅವರು ಓದಿದ್ರೆ ಏನೋ, ನಾನು ಓದಿದ್ರೆ ಏನೋ, ಎರಡೂ ಒಟ್ಟಿಗೆ. ನಾನೇ ಓದಿದಷ್ಟು ಸಂತೋಷ ನಾನು ಪಡ್ಕೋತೀನಿ. ಆದರೆ ನಿಜಕ್ಕೂ ಹೇಳ್ತೀನಿ, ನನಗೆ ವಿದ್ಯಾಭ್ಯಾಸದ ಬಗ್ಗೆ ಅವ್ರು ಯಾರೋ ಮೇಡಮ್ ಮಾತಾಡ್ತಾ ಇದ್ರು, ಅಲ್ಲಿ ತಿಂಡಿ ತಿನ್ಬೇಕಾದ್ರೆ ಏನು ಹೇಳ್ತಾಯಿದ್ರು, ಏನು ಇದನ್ನು ಹಾಗೆ ಮಾಡಿದ್ವಿ, ಹೀಗೆ ಕಟ್ಟಿದ್ವಿ, ಇದಾಯಿತು, ಹತ್ತು ರೂಪಾಯಿಗೆ ನಾವು ಬುಕ್ ತೊಗೊಂಡು ಐದು ರೂಪಾಯಿಗೆ ನಾನು ಮಾರ್ತಾ ಇದ್ವಿ ಅಂತೆಲ್ಲ ಹೇಳಿದಾಗ ನನಗೆ ತಲೆ ಸುತ್ತು ಬಂದ್ಬಿಡ್ತು. ಈ ಥರನೂ ಮಾಡ್ತಾರಾ, ಈ ಥರ ವಿದ್ಯಾಸಂಸ್ಥೆ ಕಟ್ತಾರಾ ಅಂತಂದ್ಬಿಟ್ಟು. ಎಷ್ಟು ಪ್ರತಿಯೊಬ್ಬರು ಪ್ರತಿಯೊಬ್ಬರು ಸಮಾಜಕ್ಕಾಗಿ, ಮುಂದಿನ ಪೀಳಿಗೆಗಾಗಿ ಎಷ್ಟೊಂದು ಕೆಲಸ ಮಾಡ್ತಾ ಇದ್ದಾರೆ, ಎಷ್ಟೊಂದು ಕೆಲಸ ಮಾಡ್ತಾರೆ. ನಾವು ಏನು ಮಾಡ್ತಾ ಇದ್ದೀವಿ ಅಂತ, ನಾವೇನೂ ಇಲ್ಲ, ಝೀರೋ. ನಾವು ಸಂಪಾದನೆ ಮಾಡಿಕೊಂಡು ನಾವು ನಮ್ಮನೆ, ನಮ್ಮ ಸಂಸಾರ, ನಮ್ಮ ಮಕ್ಕಳು ಚೆನ್ನಾಗಿದ್ದಾರ ಅಂತ. ಅದಕ್ಕೋಸ್ಕರ ನಾನು ಈ ನನ್ನ ಕೇರು ವಯಸ್ಸಿನಲ್ಲಿ ನಾನೇನು ದುಡಿತಾ ಇದ್ದೀನಿ ಅದನ್ನು ನನ್ನ ಸಹ ಕಲಾವಿದರು ಯಾರಾದರೂ ಪಾತ್ರ ಮಾಡೋಕ್ಕೆ ಅವಕಾಶ ಸಿಗದೆ ಇರೋರು, ನನಗೀಗ ಎಪ್ಪತ್ನಾಲ್ಕು ವರ್ಷ, ಎಪ್ಪತ್ನಾಲ್ಕು ವರ್ಷದವ್ರನ್ನ ಯಾರು ಕರೀತಾರೆ? ಆದರೆ ಏನೋ ಪುಣ್ಯ ನನ್ನನ್ನು ಕರೀತಾ ಇದ್ದಾರೆ. ಅವರು ಮಾಡೋಕ್ಕಾಗದೇ ಇರೋರು, ಮತ್ತು ರೋಗಿಗಳಾಗಿರೋರು, ಆಸ್ಪತ್ರೆ ವೆಚ್ಚವನ್ನು ಕೊಡೋಕ್ಕಾಗದೇ ಇರೋರು, ಅವರಿಗೆ ನಾನು ನನ್ನ ಹಣವನ್ನು ನಾನು ಮೀಸಲಾಗಿಟ್ಟಿದ್ದೀನಿ. ಸೊ ನನ್ನ ಕೈಲಾದ ಒಂದು ಚಿಕ್ಕ ಒಂದು, ಇಲ್ಲೇ ನಾವು ರಾಜ್ಯೋತ್ಸವ ಬಂದರೆ ಇಲ್ಲಿ ನೃಪತುಂಗ ಅಂತ ಒಂದು ಥಿಯೇಟ್ರ್ ಹಾಕೋರು. ನಿಮ್ಮಲ್ಲಿ ಯಾರಾದರೂ ಹಿರಿ ಯಾರೂ ಇಲ್ಲ, ನಾನೊಬ್ಬಳೇ ಹಿರಿಯಳು. ಇಲ್ಲಿ ವಾಟಾಳ್ ನಾಗರಾಜ್ ಅವರು ಅಲ್ಲಿ ನೃಪತುಂಗ ಅಂತ ಹೌದು, ಬೆಳಗ್ಗೆ ಬಂದ್ಬಿಡೋದು. ಬಶೀರ್ ಅಂತ ಒಬ್ಬರು ತುಂಬ ಚಂದ ಬರೋರು, ಅವರು ರಕ್ತಾಂಜಲಿ ಅಂತ ಒಂದು ನಾಟಕ ಮಾಡೋರು, ಅದು ತುಂಬ ಫೇಮಸ್ ಆಗಿತ್ತು ನಮ್ಮ ಕಾಲದಲ್ಲಿ. ಅವ್ರು ಬಂದ್ಬಿಟ್ಟು ಬೆಳಗ್ಗೆ ಬಂದ್ಬಿಟ್ಟು, ಗಿರ್ಜಮ್ಮ ಸಾಯಂಕಾಲ ನಾಟಕ ಇದೆ ಅಂತ ನನಗೆ ಮತ್ತು ಕಸ್ತೂರಿ ಶಂಕರ್ ಅವ್ರಿಗೆ, ಅವ್ರು ಹಾಡ್ತಾಯಿದ್ರು, ನಾನು ಆ್ಯಕ್ಟ್ ಮಾಡ್ತಾಯಿದ್ದೆ. ಸೊ ಬಂದು ಹೇಳ್ಬಿಡೋರು, ಹಾಂ ನಾವು ಒಂದು ನಾಟಕ ಸಿಕ್ತು, ಒಂದು ನಾಟಕ ಬಂತು ಅಂತ. ನವಂಬರ್ ತಿಂಗಳಲ್ಲಿ ಒಂದು ಒಂದು ಇಲ್ಲೊಂದು ಥಿಯೇಟ್ರ್ ಹಾಕಿರೋರು, ಆ ಕಡೆ ಒಂದು ಥಿಯೇಟ್ರು, ಮೈಸೂರು ಬ್ಯಾಂಕ್ ಆ ಕಡೆಗೆ ಒಂದು ಥಿಯೇಟ್ರ್ ಇರೋದು. ಸೊ ನಮಗೆ ಆ ಅಂತ ನೋಡಿದ್ರೆ ದುಡ್ಡೇ ಕೊಡ್ತಾ ಇರಲಿಲ್ಲ.
ವಾಟಲ್ ನಾಗರಾಜ್ ಅವ್ರು ಸಿಕ್ಕಾಗ, ಸರ್ ಇನ್ನೂ ನಿಮ್ಮ ದುಡ್ಡು ಬಂದೇ ಇಲ್ಲ ಸರ್, ಮೂವತ್ತು ರೂಪಾಯಿ ಕೊಡೋರು, ಅದು ಕೂಡ ಕೊಡ್ತಾ ಇರಲಿಲ್ಲ. ಎಷ್ಟು ನಾಟಕಗಳು ಅವ್ರು ಬೇರೆ ರಾಜಕೀಯ ಹಾಂ ಹ್ಞೂ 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 ಅಂತೆಲ್ಲ ಮಾತಾಡೋರೆಲ್ಲ ಹೆದರಿಕೆ ಆಗ್ಬಿಡೋದು. ಅವ್ರು ಹೇಳಿದ ಕೂಡಲೇ ನಾಟಕ ಇದೆ ಬನ್ನಿ ಅಂದ ಕೂಡಲೇ ಸರಿ ಆಯಿತು ಸರ್ ಬರ್ತೀವಿ ಅಂದ್ಬಿಟ್ಟು ಹೋಗ್ಬಿಟ್ಟು ನಾಟಕ ಮಾಡಿಬಿಟ್ಟು ಬರ್ತಾಯಿದ್ವಿ. ಸೊ ಅದು ನೆನಪು ನನಗೆ ಈ ರೋಡಿಗೆ ಬಂದಾಗ ಆಯಿತು. ಸೊ ಜೀವನ ಹೀಗೆ ಅಲ್ವಾ, ಎಷ್ಟೊಂದು ದಾರಿಗಳನ್ನು ತೋರಿಸಿ ತೋರಿಸಿ ಎಲ್ಲೆಲ್ಲೋ ಕರ್ಕೊಂಡು ಹೋಗುತ್ತೆ, ಎಲ್ಲೆಲ್ಲೋ ಕರ್ಕೊಂಡು ಹೋಗುತ್ತೆ. ಆದರೆ ಒಂದು ನೆಲೆಯನ್ನು ನಮಗೆ ತೋರಿಸಿದ್ದಕ್ಕೆ, ಈ ಕಲಾ ಪ್ರಪಂಚಕ್ಕೆ ಬಂದಿದ್ದಕ್ಕೆ ಯಾವುದೂ ನಮ್ಮ ಕೈಲಿ ಸಾಧ್ಯ ಆಗಲಿಲ್ಲ, ಯಾವುದನ್ನೂ ಮಾಡಿಲ್ಲ, ಇಂಥ ಪಾತ್ರ ಮಾಡಿಲ್ಲ ಅಂತ ಅನ್ನಿಸ್ಕೊಳ್ಳದೆ ಒಳ್ಳೆ ಪಾತ್ರಗಳು ಸಿಕ್ತು, ಒಳ್ಳೆ ಹಣವೂ ಸಿಕ್ತು, ಒಂದು ನೆಲೆನೂ ಮನೆಯಲ್ಲಿ ಒಂದು ನೆಲೆಯನ್ನು ಕಂಡ್ಕೊಂಡ್ವಿ. ಹಾಗಾಗಿ ಈ ಕಲಾ ಸರಸ್ವತಿ ನನ್ನನ್ನು ಇಷ್ಟು ಕೈ ಹಿಡಿದು ಬೆಳೆಸಿದ್ದಕ್ಕೆ ಆಕೆಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಹಾಡಿದವರು, ನಿರೂಪಣೆ ಮಾಡಿದವರು, ಸ್ವಾಗತ ಬಯಸಿದವರು, ನಮ್ಮ ಸುಂದರ ಸುಂದರ ಕೃಷ್ಣ ರಾಜೇ ಅರಸು ಅವರು ಎಲ್ಲರಿಗೂ, ನಮ್ಮ ಮೈತ್ರಿ, ಮೈತ್ರಿ ಅಂದರೆ ನೋಡಿ ಎಷ್ಟು ಚಂದನೇ ಹೆಸರು ಮೈತ್ರಿ, ಹಾಂ ಅವನಿಗೂ ಮತ್ತು ಬರಗೂರು ಸರ್ ಅವ್ರಿಗೂ ಅವ್ರ ಫ್ಯಾಮಿಲಿಗೂ ನಿಮ್ಮ ಕುಟುಂಬಕ್ಕೂ ಇಷ್ಟೊತ್ತು ನನ್ನ ಮಾತು ಬೋರ್ ಹೊಡೆದಿರೋ ಮಾತನ್ನು ಕೇಳಿಸ್ಕೊಂಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು ಸರ್. ಅವರ ಹೆಸರಲ್ಲಿ ಹೀಗೆ ನಿರಂತರವಾಗಿ ಸೇವೆ ನಡೆಯಲಿ, ಆ ಶಕ್ತಿ ನಿಮಗೆ ಕೊಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ. ಸುಂದರ, ನೀನು ನಮ್ಮ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿ ಒಪ್ಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್. ನೀವು ಸಹ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಮೇಡಮ್, ನಿಮಗೆ ನಿಮಗೆ ನಿಮ್ಮಷ್ಟು ವಿದ್ಯಾವಂತಳಲ್ಲ ನಾನು, ಆದರೂ ನಿಮ್ಮೊಟ್ಟಿಗೆ ಈ ಸಭೆಯನ್ನು ಹಂಚ್ಕೊಂಡಿದ್ದಕ್ಕೆ ನನಗೆ ತುಂಬ ಸಂತೋಷ ಆಗ್ತಿದೆ. ನನಗೂ ಸ್ವಲ್ಪ ವಿದ್ಯೆಯನ್ನು ಕಲಿಸಿ ಅಂತ ಕೇಳಿಕೊಂಡು ನಮಸ್ಕಾರ ಹೇಳ್ತೀನಿ.